ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಗ್ರಾಮೀಣ ಪ್ರದೇಶದ ಜನರಲ್ಲಿ, ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಜ್ಞಾನಾರ್ಜನೆಗಾಗಿ ಪುಸ್ತಕಗಳನ್ನು ಓದುವಂತಹ ಹವ್ಯಾಸವನ್ನು ಬೆಳೆಸುವ ಸಲುವಾಗಿ ಸರ್ಕಾರ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಪಂಚಾಯತ್ ರಾಜ್ ಇಲಾಖೆಯ ವತಿಯಿಂದ ಗ್ರಂಥಾಲಯವನ್ನು ಸ್ಥಾಪಿಸಿದೆ. ಇದರ ಜೊತೆಯಲ್ಲಿ ಮಾಹಿತಿ ತಂತ್ರಜ್ಞಾನ ಗ್ರಾಮೀಣ ಪ್ರದೇಶದ ಜನರಿಗೆ, ಯುವಕರಿಗೆ ಹಾಗೆಯೇ ವಿದ್ಯಾರ್ಥಿಗಳಿಗೆ ದೊರಕಿಸಿಕೊಡುವ ಉದ್ದೇಶದಿಂದ ಗ್ರಂಥಾಲಯವನ್ನು ಈಗ ಡಿಜಿಟಲ್ ಗ್ರಂಥಾಲಯ ಹಾಗೆಯೇ ಮಾಹಿತಿ ಕೇಂದ್ರವನ್ನಾಗಿ ಮೇಲ್ದರ್ಜೆಗೇರಿಸಿದೆ. ಈ ಮೂಲಕ ಡಿಜಿಟಲ್ ಗ್ರಂಥಾಲಯದಲ್ಲಿ ಪುಸ್ತಕಗಳ ಸಂಖ್ಯೆಯನ್ನು ಹೆಚ್ಚಿಸುವ ಜೊತೆಯಲ್ಲಿ ಕಂಪ್ಯೂಟರ್, ಮೊಬೈಲ್, ಇಂಟರ್ನೆಟ್ ವ್ಯವಸ್ಥೆ, ಈ ಮೂಲಕ ವಿದ್ಯಾರ್ಥಿಗಳು, ಯುವಕ ಯುವತಿಯರು ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋದಕ್ಕೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾಗುವ ಪುಸ್ತಕಗಳು, ಸ್ಪರ್ಧಾತ್ಮಕ ಪರೀಕ್ಷೆಗೆ ಪೂರಕವಾಗುವಂತಹ ಪುಸ್ತಕಗಳ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ. ಸ್ನೇಹಿತರೆ, ಸರ್ಕಾರ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿರುವ ಗ್ರಂಥಾಲಯಗಳಿಗೆ ಇಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರೂ ಸಹ ಕೆಲವು ಗ್ರಂಥಾಲಯಗಳಲ್ಲಿ ಸರ್ಕಾರ ಮಾಡಿಕೊಟ್ಟಿರ್ತಕ್ಕಂತಹ ವ್ಯವಸ್ಥೆ ಸೌಲಭ್ಯಗಳು ಅಷ್ಟಾಗಿ ಸದ್ಬಳಕೆಯಾಗದಿರುವುದರ ನಡುವೆ ಕೂಡ ಗ್ರಾಮ ಪಂಚಾಯಿತಿ ಮಟ್ಟದ ಡಿಜಿಟಲ್ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರವೊಂದು ಸರ್ಕಾರ ಮಾಡಿಕೊಟ್ಟಿರುವ ಸೇವೆ ಸೌಲಭ್ಯಗಳನ್ನು ಸಮರ್ಪಕವಾಗಿ ಸದ್ಬಳಕೆ ಮಾಡಿಕೊಂಡು ಇತರ ಗ್ರಂಥಾಲಯಗಳಿಗೆ ಮಾದರಿಯಾಗಿರುವ ಗ್ರಂಥಾಲಯದ ಬಗ್ಗೆ ನಾವು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತೀವಿ.
Today, read aloud session, learning the story that I can make things. Okay? Start.
ಫ್ರೆಂಡ್ಸ್, ನಾವೀಗ ವಿಡಿಯೋ ಮಾಡ್ತಾ ಇರೋದು ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ದುಂಡಳ್ಳಿ ಗ್ರಾಮ ಪಂಚಾಯಿತಿಯ ಡಿಜಿಟಲ್ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರದ ಬಗ್ಗೆ. ಸ್ನೇಹಿತರೆ, ದುಂಡಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಡಿಜಿಟಲ್ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರವು ಪುಟ್ಟದಾದ ಕಟ್ಟಡವೊಂದರಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರೂ ಕೂಡ ಗ್ರಂಥಾಲಯದಲ್ಲಿ ಸಾವಿರಾರು ಪುಸ್ತಕ, ಕಾದಂಬರಿ, ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಪೂರಕವಾದ ಪುಸ್ತಕಗಳಿವೆ.
ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು.
ಡಿಜಿಟಲ್ ಗ್ರಂಥಾಲಯ ಆಗಿರೋದ್ರಿಂದಾಗಿ ಕಂಪ್ಯೂಟರ್ಸ್ಗಳು, ಮೊಬೈಲ್, ಇಂಟರ್ನೆಟ್ ವ್ಯವಸ್ಥೆ ಇರೋದ್ರಿಂದ ಇವುಗಳನ್ನು ಓದುಗರು, ಯುವಕ ಯುವತಿಯರು, ವಿದ್ಯಾರ್ಥಿಗಳು, ಮಕ್ಕಳು ಈ ಗ್ರಂಥಾಲಯಕ್ಕೆ ಬಂದು ಸದ್ಬಳಕೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಪಂಚಾಯತ್ ರಾಜ್ ಇಲಾಖೆಗೆ ವಿವಿಧ ಹನ್ನೊಂದು ಕಾರ್ಯಕ್ರಮಗಳನ್ನು ದುಂಡಳ್ಳಿ ಡಿಜಿಟಲ್ ಗ್ರಂಥಾಲಯವು ಸಮರ್ಪಕವಾಗಿ ಸದ್ಬಳಕೆ ಮಾಡಿಕೊಳ್ತಾ ಇದೆ. ಈ ಗ್ರಂಥಾಲಯದಲ್ಲಿ ಓದುಗರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಓದುಗರು ಪ್ರತಿದಿನ ಗ್ರಂಥಾಲಯಕ್ಕೆ ಬಂದು ಪುಸ್ತಕ, ದಿನಪತ್ರಿಕೆಗಳನ್ನು ಓದ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲಾ ಮಕ್ಕಳು ಈ ಗ್ರಂಥಾಲಯದ ಸದಸ್ಯರಾಗಿರೋದ್ರಿಂದ ಶಾಲಾ ಮಕ್ಕಳಿಗಾಗಿಯೇ ಓದುವ ಬೆಳಕು ಕಾರ್ಯಕ್ರಮದ ಅಡಿಯಲ್ಲಿ ಮಕ್ಕಳಿಗೆ ಮಕ್ಕಳಲ್ಲಿ ಕ್ರಿಯಾಶೀಲತೆ ಹೆಚ್ಚಿಸೋ ಸಲುವಾಗಿ ವಿವಿಧ ರೀತಿಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗತ್ತೆ. ಶಾಲಾ ಮಕ್ಕಳು ಸಂಜೆ ಐದು ಗಂಟೆ ಮೇಲೆ ಗ್ರಂಥಾಲಯಕ್ಕೆ ಬಂದು ಪುಸ್ತಕಗಳನ್ನು ಓದೋದು, ಕಂಪ್ಯೂಟರ್ ಕಲಿಕೆ, ಚಿತ್ರ ಬಿಡಿಸೋದು, ಇತರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ತಾರೆ. ಡಿಜಿಟಲ್ ಗ್ರಂಥಾಲಯದ ಮೂಲಕ ಮಕ್ಕಳಿಗಾಗಿಯೇ ಸೃಜನಶೀಲ ಚಟುವಟಿಕೆಯ ಸ್ಪರ್ಧೆ, ಹೊರಾಂಗಣ ಕ್ರೀಡಾ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗತ್ತೆ. ಫ್ರೆಂಡ್ಸ್, ದುಂಡಳ್ಳಿ ಡಿಜಿಟಲ್ ಗ್ರಂಥಾಲಯವು ಸರ್ಕಾರದ ಎಲ್ಲ ಕಾರ್ಯಕ್ರಮಗಳನ್ನು ಸದ್ಬಳಕೆ ಮಾಡಿಕೊಳ್ಳುತ್ತಿರೋದ್ರ ಮೂಲಕ ರಾಜ್ಯ ಮಟ್ಟದ ಗಮನವನ್ನು ಸೆಳೆದಿದೆ ಹಾಗೂ ಗ್ರಂಥಾಲಯದ ಸೃಜನಶೀಲ ಮೇಲ್ವಿಚಾರಕಿ ಎಸ್ ಪಿ ದಿವ್ಯಾ ಅವರಿಗೆ ರಾಜ್ಯ ಪ್ರಶಸ್ತಿಯು ಲಭಿಸಿದೆ. ಸ್ನೇಹಿತರೆ, ನಾವೀಗ ದುಂಡಳ್ಳಿ ಡಿಜಿಟಲ್ ಗ್ರಂಥಾಲಯಕ್ಕೆ ಹೋಗೋಣ. ಓದುಗರು ಗ್ರಂಥಾಲಯಕ್ಕೆ ಬಂದಿರುವ ಮಕ್ಕಳನ್ನು ಮಾತನಾಡಿಸೋಣ. ಗ್ರಂಥಾಲಯದ ಮೂಲಕ ನಡೆದಿರ್ತಕ್ಕಂತಹ ವಿವಿಧ ಚಟುವಟಿಕೆಗಳನ್ನು ವೀಕ್ಷಿಸೋಣ. ಹಾಗೆ ಗ್ರಂಥಪಾಲಕಿ ಮೇಲ್ವಿಚಾರಕಿ ದಿವ್ಯಾ ಅವರಿಂದ ಮಾಹಿತಿಯನ್ನು ಪಡ್ಕೊಳ್ಳೋಣ. ರೆಡಿನಾ?
ಆ ದಂತಕಥೆ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾರ? ಆ ವಿಷಯದ ಬಗ್ಗೆ ಈ ಊರಿನ ಎಲ್ಲ ಜನ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ನೀನು ಏನ್ ಹೇಳ್ಬೇಕು ಅಂತಿದ್ಯಾ? ಇವತ್ತು ಲಲಿತ್ ಏನೋ ಹಾಡನ್ನ ಗುನ್ಗುನಿಸ್ತಾ ಕಾರನ್ನ ಡ್ರೈವ್ ಮಾಡ್ತಾ ಇರ್ತಾನೆ. ಕಾರ್ ತುಂಬಾ ನಿಧಾನವಾಗಿ ಅಲ್ಲಿ ಹೋಗುತ್ತೆ. ಆಗ ಕಾರು ನಿಧಾನವಾಗಿ ಏನಾಯ್ತು? ನೀನು ಕಾರನ್ನ ನಿಲ್ಲಿಸ್ದಲ್ಲ ಲಲಿತ್? ಈ ಕಾರನ್ನ ಆ ಡೆವಿಲ್ ಹಾಡ್ತಾನು ಅಂತ ಎರಡು ಗಂಟೆಯಿಂದ ಮಾತಾಡ್ತಾನೆ ಇದ್ದೀನಿ. ಕಾರು ನಿಲ್ಸು ಹೋಗಲ್ಲಿ. ಆ ಅದನ್ನ ತಗೊಂಡು ನೇಣ್ ಹಾಕಿದಾಳೆ. ಎಲ್ಲ ಕಾರ್
<laughs>
ಬನ್ನಿ, ಎಲ್ಲ ಒಳಗ್ ಹೋಗೋಣ. ಆಗ ಇದ್ದಕ್ಕಿದ್ದಾಗೆ ಒಂದು ಬೆಂಕಿ ಜೋರಾಗಿ ಸುಡ್ತಾ ಇದ್ದು ಇವ್ರಿಗೆಲ್ಲ ಸೇರುತ್ತೆ.
ಹಾ, ಅಂಬಿ ಕರೆಕ್ಟ್ ಮಾಡ್ತಾ ಇದ್ದಾನೆ ಬೇಗ. ಎಸ್ ನಿಖಿಲ್. ಕೈ ಬಾಯಲ್ಲಿ ಮಾತ್ರ.
ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈ ಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ದೀಪಗಳ ಬೆಳಕ ಬೀರೇವು.
ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು.
ಇದ್ರ ಬುಕ್ ಐತೆ ಅಷ್ಟೇ ಇಲ್ಲಿ.
ಹಂಗೆ.
ಕೊಡು ಸಂಚಿತ. ಅಲ್ಲಿ ಇದ್ಯಾರ್ದು? ಮಾತಾಡ್ಬೇಡಿ.
ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ದಿನಗಳಿಂದ ಮೈ ಮರೆವೆಯಿಂದ.
ಇವತ್ತು ಸೈನ್ಸಲ್ಲಿ ಇನೋವೇಷನ್ ಅಂತ ಹೇಳಿ, ಆ ಇನೋವೇಷನ್ ಅಲ್ಲಿ ಏನಂತ ಹೇಳಿದ್ರೆ ಒಂದು ವಸ್ತುವಿನ ಮೇಲೆ ಹೊಸದಾಗಿ ಏನಾದರೂ ಕಂಡುಹಿಡಿಯೋದು, ಕ್ರಿಯೇಟಿವ್ ಮಾಡೋದು, ಯಾವ್ದಾದ್ರು ಒಂದು ಮೇಲೆ ವಸ್ತು ಮೇಲೆ ಕ್ರಿಯೇಟ್ ಮಾಡೋದು. ಅದೇ ರೀತಿ ಅದೊಂದು ಎಕ್ಸಾಂಪಲ್ ಯಾವ್ದಂತ ಹೇಳಿದ್ರೆ ಪೆನ್ ತಗೊಂಡುಂಟು. ಮಾನವ ಹಕ್ಕುಗಳು ನಮ್ಮ ಸುರಕ್ಷತೆ ಮತ್ತು ರಕ್ಷಣೆಯನ್ನು ಖಚಿತಪಡಿಸಿಕೊಳ್ಳಲು ನಮಗೆ ನೀಡಲಾದ ಮೂಲಭೂತ ಹಕ್ಕುಗಳಾಗಿವೆ. ಆಯ್ತಾ? ಅವು ಸಾರ್ವತ್ರಿಕವಾಗಿವೆ. ಅಂದರೆ ಅವು ಜನಾಂಗ, ಲಿಂಗ, ವಯಸ್ಸು.
ಹೆಸರು?
ಮೂರ್ತಿ ಅಂತ.
ಓಕೆ ಅಂತ. ನೀವು ಓದುಗರ ಇಲ್ಲಿ?
ಹೌದೌದು,
ಪೇಪರ್ ಓದೋಕೆ ಬರ್ತಾರೆ.
ಯಾವ ಊರು ನಿಮ್ಮದು?
ನಮ್ಮದು ರಿಟೈರ್ ಪರ್ಸನ್ನು.
ಓಕೆ.
ಹಾಂ, ನಮ್ದು ಈಗ ಇರೋದು ಸಕಲೇಶ್ಪುರ ತಾಲೂಕಲ್ಲಿ ಇರೋದು.
ಈಗ ನೀವು ಇಲ್ಲಿಗೆ ಬಂದಿದ್ದು ಓದ್ ರಿಲೇಷನ್ ಇದ್ದಾರಾ?
ಬಂದಿದ್ದು ಇಲ್ಲೇ ಇಲ್ಲೇ ಬಂದಿದ್ದು ಸರ್, ರಿಲೇಷನ್ ಮನೆ ಬಂದಿದ್ದು.
ಓಕೆ ಸರ್. ಇಲ್ಲಿ ನೋಡಿ ಬುಕ್ಕುಗಳೆಲ್ಲ ಇದ್ದಾವೆ ಇಲ್ಲಿ, ಕಾದಂಬರಿಗಳು ಮತ್ತು ಪೇಪರ್, ನ್ಯೂಸ್ ಪೇಪರ್ ಎಲ್ಲ.
ಹೌದು ಸರ್, ಇದೆಲ್ಲ ಒಳ್ಳೇದು ಅನಿಸುತ್ತೆ ಸರ್.
ಹೇಗೆ ಅನಿಸುತ್ತೆ ಈಗ ನಿಮಗೆ? ಓಕೆ.
ಹೇಗೆಂದರೆ ಅದರಲ್ಲೂ ರಿಟೈರ್ ಪರ್ಸನ್ನು ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ ಹೊರಗಡೆ ಪೇಪರ್ ಗೀಪರ್ ಎಲ್ಲ ತರ್ಸೋಕ್ಕಿಂತ ಇಲ್ಲೇ ಕೂತು ಸ್ನೇಹಿತರ ಜೊತೆ ಮಾತಾಡಿ ಟೈಮ್ ಪಾಸಿಂಗು ಮತ್ತು ನಮ್ಮ ಆರೋಗ್ಯಕ್ಕೂ ಉತ್ತಮ ಆಗುತ್ತೆ ಮಾನಸಿಕವಾಗಿ. ಅದರಿಂದ ತುಂಬ ಹೆಲ್ಪ್ ಆಗಿದೆ ಸರ್.
ನಮಸ್ತೆ ಸರ್, ನಿಮ್ಮ ಹೆಸರು?
ಕೆ ಎಂ ಪೂವಯ್ಯ ಅಂತ, ಕೂಜ್ಗೇರಿ ಇಲ್ಲೇ ಪಕ್ಕ.
ಯಾವ ಊರು ನಿಮ್ಮದು? ಹೌದು, ನೀವು ಡೈಲಿ ಓದುಗರ ಇಲ್ಲಿಗೆ?
ಮಧ್ಯೆ ಬರ್ತಾ ಇರ್ತೀನಿ, ಪೇಪರ್ ಓದೋಕ್ಕೆಲ್ಲ ಬರ್ತಾ ಇರ್ತೀನಿ.
ಹೇಗೆ ಅನಿಸುತ್ತೆ ಈಗ ಇಲ್ಲಿ?
ಒಳ್ಳೇದು ಅನ್ಸುತ್ತೆ ಪೇಪರ್, ಸ್ವಲ್ಪ ಜನರಲ್ ನಾಲೆಡ್ಜು ಮತ್ತು ಎಲ್ಲ ವಿಷಯಗಳು ತಿಳ್ಕೊಬೋದು.
ನಿಮ್ಮ ಹೆಸರು?
ನನ್ನ ಹೆಸರು ವೀಣಾ ಅಂತ. ಇಲ್ಲೇ ದುಂಡಳ್ಳಿ ಪಂಚಾಯತಿಲಿ ಕೆಲಸ ಮಾಡ್ತೀನಿ, we are W ಆಗಿ.
ಓಕೆ. ಲೈಬ್ರರಿಗೆ ಡೈಲಿ ಬರ್ತೀರಾ ನೀವು ಇಲ್ಲಿಗೆ?
ಹಾಂ, ಡೈಲಿ ಬರ್ತೀವಿ. ಬಂದಾಗ ಇಲ್ಲಿ ವಿಸಿಟ್ ಮಾಡ್ತೀವಿ.
ಹಾಂ ಹಾಂ. ಹೇಗೆ ಅನಿಸುತ್ತೆ ಲೈಬ್ರರಿ?
ಹಾಂ, ಖುಷಿ ಆಗುತ್ತೆ. ಮಕ್ಕಳುಗಳು ಎಲ್ಲ ಇದನ್ನು ಫಲಾನುಭವ ತೊಗೊಳ್ತಾರೆ. ಹಾಗಾಗಿ ಎಲ್ಲ ಅನುಕೂಲ ಇದೆ ಇದರಲ್ಲಿ.
ಎಲ್ಲ ರೀತಿಯ ಬುಕ್ಕುಗಳಿದ್ದಾವ?
ಹಾಂ, ಬುಕ್ಸ್ ಇದೆ, ಸ್ಟೂಡೆಂಟಿಗೂ ಇದೆ, ಮತ್ತು ಎಲ್ಲ ಥರ ಆಟೋಟ ಸ್ಪೋ ಇದು ಸ್ಪರ್ಧೆ ಎಲ್ಲ ಇಡ್ತಾರೆ, ಚೆನ್ನಾಗಿರುತ್ತೆ.
ಈಗ ಬುಕ್ಗಳು ನಿಮಗೆ ಸ್ಕೂಲಿಗೆ ಪ ಸಂಬಂಧಪಟ್ಟಂಥ ನಿಮಗೆ ಪೂರಕವಾದಂಥ ಬುಕ್ಸ್ಗಳಿದ್ದಾವ ಇಲ್ಲಿ?
ಇದೆ ಸರ್.
ಅದರಿಂದ ಉಪಯೋಗ ಆಗಿದೆ ನಿನಗೆ?
ಉಪಾಯ ಈಗ ಮಾಡ್ಕೋಬೇಕು.
ನಮ್ಮ ನಿನ್ನ ಹೆಸರು?
ನನ್ನ ಹೆಸರು ನಯನ ಅಂತ.
ಹಾಂ, ಗ್ರಂಥಾಲಯಕ್ಕೆ ಡೈಲಿ ಬರ್ತೀಯ ನೀನು?
ಹಾಂ, ಡೈಲಿ ಬರ್ತೀನಿ.
ಮಾಮೂಲಿ ರೆಗ್ಯುಲರಾಗಿ ಇಲ್ಲಿಗೆ ಬರ್ತೀಯಾ?
ಹ್ಞೂ.
ಏನೇನು ಕಲ್ತ್ಕೊಂಡೆ ಇಲ್ಲಿ ಲೈಬ್ರರಿ ಬಂದ ಮೇಲೆ ನೀನು?
ಇಲ್ಲಿ ಕವನ, ಕಾದಂಬರಿ ಎಲ್ಲ ಕಲ್ತಿದ್ದೀನಿ.
ಹಾಂ ಹಾಂ. ನಿನಗೆ ಉಪಯೋಗ ಆಗಿದೆಯಾ ಇದರಿಂದ?
ಹಾಂ, ಉಪಯೋಗ ಆಗಿದೆ.
ಏನಪ್ಪ, ಯಾವ ಊರು ನಿಮ್ಮದು?
ಸಾತ್ವಿಕ್ ಅಂತ. ನಮ್ಮದು ಹುಣಸೂರು ಹತ್ರ ಧರ್ಮಾಪುರ ಅಂತ.
ಹಾಂ ಹಾಂ. ಈಗ ಇಲ್ಲಿ ಎಲ್ಲಿದೆಯಾ? ಯಾರ ಮನೆ, ನೆಂಟರ ಮನೆಯಾ?
ಈಗ ನಮ್ಮ ಅಜ್ಜನ ಮನೇಲಿದ್ದೀನಿ.
ಇಲ್ಲಿದ್ದೆ. ಇಲ್ಲಿ ಇದ್ಕೊಂಡು ಬಂದು ಡೈಲಿ ಗ್ರಂಥಾಲಯಕ್ಕೆ ಬರ್ತೀಯ ನೀನು?
ಎಸ್.
ಅಲ್ಲಿ ಏನೇನು ಉಪಯೋಗ ಆಗಿದೆ ನಿನಗೆ ಈ ಗ್ರಂಥಾಲಯದಲ್ಲಿ? ಏನೇನು ಕಾರ್ಯಕ್ರಮ ಆ್ಯಕ್ಟಿವಿಟೀಸ್ ನಡೀತದಲ್ಲ, ಅಲ್ಲಿಂದ ಏನೇನು ಆ್ಯಕ್ಟಿವಿಟೀಸ್ ಆಯಿತು ಅಂತ ಹೇಳ್ತೀಯಾ?
ನನಗೆ ಬುಕ್ಸ್ ಓದಿಸ್ತಾರೆ,
ಓಕೆ.
ಆಮೇಲೆ ಕಂಪ್ಯೂಟರಲ್ಲಿ ವರ್ಕ್ ಮಾಡಿಸ್ತಾರೆ, ಡ್ರಾಯಿಂಗ್ ಎಲ್ಲ ಮಾಡಿಸ್ತಾರೆ, ಕ್ರಾಫ್ಟು, ಪ್ಲೈನು ಆಟ ಆಡಿಸ್ತಾರೆ, ಎಲ್ಲ ಮಾಡಿಸ್ತಾರೆ.
ಹಾಂ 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 ಓವರಾಲ್ ನಿನಗೆ ಇದರಿಂದ ಉಪಯೋಗ ಆಗಿದೆಯಾ ಗ್ರಂಥಾಲಯಕ್ಕೆ ಬಂದು?
ಉಪಯೋಗ ಆಗಿದೆ.
ಸರ್ ಮೇಡಮ್, ನೀವು ಏನೇನು ಆಗಿದ್ದೀರಾ, ನಿಮ್ಮ ಹೆಸರೇನು ಹೇಳ್ತೇನೆ.
ಮೇಡಮ್ ಸರ್ ನಮಸ್ತೆ. ಸರ್ ನಮಸ್ತೆ, ನಾನಿಲ್ಲಿ ಲೈಬ್ರರಿಯನ್ ಆಗಿದ್ದೀನಿ, ಗ್ರಾಮ ಪಂಚಾಯತ್ ಡಿಜಿಟಲ್ ಲೈಬ್ರರಿ ದುಂಡಳ್ಳಿಲಿ ಇಪ್ಪತ್ತು ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀನಿ ಸರ್.
ಏನೇನು ಕಾರ್ಯಕ್ರಮ ನಡೆಯುತ್ತೆ ಈ ಗ್ರಂಥಾಲಯ ಇಲಾಖೆಯ ವತಿಯಿಂದ? ನೀವು ಏನೇನು ಕಾರ್ಯಕ್ರಮ ಇದೆ ಅಷ್ಟು ಕಾರ್ಯಕ್ರಮ ಆ್ಯಕ್ಟಿವಿಟೀಸು ನೀವು ಮಾಡ್ತೀರಾ ಇಲ್ಲಿ?
ಹೌದು ಸರ್, ಮಾಡ್ತಾ ಇದ್ದೀವಿ. ನಮ್ದೀಗ ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟಿಗೆ ಸೇರಿದೆ. ಇದರಲ್ಲಿ ಓದುವ ಬೆಳಕು ಯೋಜನೆ ಅಡಿಯಲ್ಲಿ ಬರುವ ಹಾಗೆ ಅಮ್ಮನಿಗೊಂದು ಪತ್ರ, ಗಟ್ಟಿ ಓದು ಕಾರ್ಯಕ್ರಮ, ಆಮೇಲೆ ಕಮ್ಯುನಿಟಿ ಎಂಗೇಜ್ಮೆಂಟ್ ಆ್ಯಕ್ಟಿವಿಟೀಸ್ ಅಂತೇಳಿ ಪ್ರತಿ ತಿಂಗಳೂ ಒಂದೊಂದು ಏನು ಕಾರ್ಯಕ್ರಮಗಳು ಹೊಸದಾಗಿ ವಿಶೇಷ ದಿನಗಳಲ್ಲಿ ಬರುವಂಥ ಪ್ರತಿಯೊಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಸರ್. ಅದಲ್ಲದೆ ನಾವು ಬೇಸಿಗೆ ಶಿಬಿರ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಹಾಗೇನೆ ಮತ್ತೆ ಮಕ್ಕಳಿಗೆ ಪ್ರತಿಯೊಂದು ಕಾರ್ಯಕ್ರಮದ ಒಂದು ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇದ್ದೀವಿ ಸರ್. ಕೂಡ ಆಗ್ತಾ ಇದೆ. ಮತ್ತೆ ಮಕ್ಕಳಿಗೆ ಕಂಪ್ಯೂಟರ್ ಇದೆ, ಆಮೇಲೆ ಮಾನಿಟರ್ ಇದೆ, ಆಮೇಲೆ ಮೊಬೈಲ್ ಇದೆ. ಅದರಲ್ಲೆಲ್ಲ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಿದ್ದನ್ನು ಅಳವಡಿಸಿರ್ತಾರೆ. ಆ ಒಂದು ಚಟುವಟಿಕೆ ಪುಸ್ತಕ ಅಂದರೆ eighth, ninth, tenth, P U C ಇದನ್ನ ಮಕ್ಕಳುಗಳು ಪ್ರತಿಯೊಬ್ಬರು ಯೂಸ್ ಮಾಡ್ತಾ ಇದ್ದಾರೆ.
ಬುಕ್ಸ್ಗಳು ಎಷ್ಟಿದ್ದಾವೆ ಇಲ್ಲಿ?
ಏಳು ಸಾವಿರದ ಮುನ್ನೂರ ಎಪ್ಪತ್ತೈದು ಬುಕ್ಸ್ ಇದೆ ಸರ್.
ಬುಕ್ಸ್ಗಳಿವೆ, ಯಾವ ಯಾವ ಬುಕ್ಗಳಿದ್ದಾವೆ?
ಇಲ್ಲಿ ಕಾದಂಬರಿ ಇದೆ, ಸ್ಪರ್ಧಾತ್ಮಕ ಪುಸ್ತಕಗಳಿದೆ, ಪಠ್ಯ ಪುಸ್ತಕಗಳಿದೆ, ಆಮೇಲೆ ಸಾಹಿತ್ಯ ಪುಸ್ತಕಗಳು, ಆಮೇಲೆ ಧಾರ್ಮಿಕ ಪುಸ್ತಕಗಳು, ಪ್ರತಿಯೊಂದು ಪುಸ್ತಕನ ನಾವು ಸಪ್ರೇಟಾಗಿ ರ್ಯಾಕ್ ಮಾಡಿಟ್ಟಿದ್ದೀವಿ ಸರ್.
ಹಾಂ ಹಾಂ.
ಮಾನವ ಹಕ್ಕುಗಳು ನಮ್ಮ ಸುರಕ್ಷತೆ ಮತ್ತು ರಕ್ಷಣೆಯನ್ನು ಖಚಿತಪಡಿಸಿಕೊಳ್ಳಲು ನಮಗೆ ನೀಡಲಾದ ಮೂಲಭೂತ ಹಕ್ಕುಗಳಾಗಿವೆ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ Cheriyamane Information YouTube Desk ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಆಯ್ತಾ? ಅವು ಸಾರ್ವತ್ರಿಕವಾಗಿವೆ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀವಿ.
ಅಂದರೆ ಅವು ಜನಾಂಗ, ಲಿಂಗ, ವಯಸ್ಸು.
ನಮಸ್ಕಾರ, ಬಾಯ್ ಬಾಯ್.